I am God, God is great.
I am the God, God is great. ಇದು ಇವತ್ತಿನ ಡೈಲಾಗ್ ಅಲ್ಲ. ಸತ್ಯಯುಗದಲ್ಲಿ Hiranyakashipu ಅನ್ನೋ ರಾಕ್ಷಸ ಇದ್ನಲ್ಲ, ಅವನ ಡೈಲಾಗ್ ಇದು ಆ್ಯಕ್ಚುಲಿ. ಈಗಿನ ಜನ ಬರೀ ಅದನ್ನ ಹೇಳ್ತಾರಷ್ಟೇ, ಆದರೆ ಅವನು ಎಲ್ಲ ವಿಷ್ಣುವಿನ ಟೆಂಪಲ್ಸ್ನ ಹೊಡೆದಾಕ್ಬಿಟ್ಟು ಅದರೊಳಗಡೆ ಅವನ ಮೂರ್ತಿಯನ್ನಿಟ್ಟು ಎಲ್ಲ ಬ್ರಾಹ್ಮಣರಿಗೆ ಓಂ ಹಿರಣ್ಯಕಶಿಪಾಯ ನಮಃ ಅಂತ ಪೂಜೆಯನ್ನ ಕೂಡ ಮಾಡಕ್ಕೆ ಹೇಳಿದ್ದ. ಆ ರಾಕ್ಷಸನ ಹೆದರಿಕೆಯಿಂದ ಅವರು ಕೂಡ ಪೂಜೆ ಮಾಡ್ಲಿಕ್ಕೂ ಸ್ಟಾರ್ಟ್ ಮಾಡಿದ್ರು. ಇಷ್ಟೆಲ್ಲ ಅಹಂಕಾರ ದುರಹಂಕಾರ ತೋರಿಸ್ತಾ ಇದ್ರು ಕೂಡ ಭಗವಂತ ವಿಷ್ಣು ಏನು ಮಾಡಿದ್ದಿಲ್ಲ ಈ ಹಿರಣ್ಯಕಶಿಪುಗೆ. ಆದರೆ ಭಗವಂತನಿಗೆ ನಾವು ಹೇಳ್ತೀವಿ ಭಕ್ತವತ್ಸಲ ಅಂತ. ಯಾವಾಗ ಈ Hiranyakashipu ತನ್ನ ಮಗನಾದ ಭಕ್ತ ಪ್ರಹ್ಲಾದನಿಗೆ ಟಾರ್ಚರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಆಗ ಭಗವಂತನ ಹೃದಯ ಕೇಳೋದಿಲ್ಲ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳುವಂತೆ ಪರಿತ್ರಾಣಾಯ ಸಾಧನ ವಿನಾಶಾಯ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅಂದ್ರೆ ಭಗವಂತ ತನಗೆ ಏನ್ ಬೇಕಾದರೂ ತಡ್ಕೋತಾನೆ, ಆದ್ರೆ ಭಕ್ತನಿಗೆ ಯಾರಾದರೂ ತೊಂದರೆ ಕೊಟ್ಟರೆ, ಕಷ್ಟವನ್ನು ಕೊಟ್ಟರೆ ಅದನ್ನು ಮಾತ್ರ ಸಹಿಸೋದಿಲ್ಲ. ಹಾಗಾಗಿನೇ Hiranyakashipu ಕೇಳ್ತಾನೆ ಭಕ್ತ ಪ್ರಹ್ಲಾದನಿಗೆ, ಈ ಕಂಬದಲ್ಲಿ ಇದಾನ ನಿನ್ನ ವಿಷ್ಣು ಅಂತ. ಆವಾಗ ಪ್ರಹ್ಲಾದ ಆ ಕಂಬನ ನೋಡಿ ಹೌದು ಇದಾನೆ ಅಂದ ತಕ್ಷಣ ಪ್ರಹ್ಲಾದನ ಮಾತಿನಂತೆ ನರಸಿಂಹ ಕಂಬವನ್ನ ಸೀಳ್ಕೊಂಡು ಹಿರಣ್ಯಕಶಿಪುವಿನ ವಧೆಯನ್ನ ಮಾಡ್ಲಿಕ್ಕೆ ಬರ್ತಾನೆ.